ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರಿಗೂ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ನೋಡಿ, ಇವತ್ತು ಒಂದು ಈ ವಿಡಿಯೋದಲ್ಲಿ ಕೃಷ್ಣನಿಗೆ ಒಂದು ಪ್ರಿಯವಾಗಿರುವಂಥ ಪಂಚಕಜ್ಜಾಯ ಅಥವಾ ಅವಲಕ್ಕಿ ಪ್ರಸಾದ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಸಿಂಪಲ್ ಆಗಿರುತ್ತದೆ ಮನೆಯಲ್ಲಿ. ನೋಡಿ, ಇವಾಗ ಒಂದು ಕೊಬ್ಬರಿ ಬಟ್ಲು, ಒಂದು ಅರ್ಧ ಬಟ್ಲಷ್ಟು ನಾನು ಕೊಬ್ಬರಿ ತುರ್ಕೊಂಡಿದ್ದೆ, ಹಸಿ ಕೊಬ್ಬರಿ ಫ್ರೆಶ್ ಆಗಿರೋದು. ಮತ್ತು ಅದಕ್ಕೆ ಒಂದು ಬೌಲ್ನಷ್ಟು ನಾನು ಏನು ಮಾಡ್ತಾಯಿದ್ದೀನಿ, ಬೆಲ್ಲವನ್ನು ತೆಗೆದುಕೊಂಡಿದ್ದೀನಿ. ಅದಕ್ಕೆ ಕ್ರಷ್ ಮಾಡ್ಕೊಂಡಿರುವಂಥ ಏಲಕ್ಕಿಯನ್ನು ನಾನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಕೈಯಿಂದ. ನಾನಿಲ್ಲಿ ಬೆಲ್ಲ, ವೈಟ್ ಬೆಲ್ಲನ ಯೂಸ್ ಮಾಡ್ಕೋತಾ ಇದ್ದೀನಿ. ನೀವು ಬೇಕಿದ್ದರೆ ಅಂದರೆ ಬೆಸ್ಟು ಚೆನ್ನಾಗಿ ಕಾಣಿಸ್ತದೆ, ಬ್ರೌನ್ ಬೆಲ್ಲನ ನೀವು ಯೂಸ್ ಮಾಡ್ಕೋಬೋದು. ನೋಡಿ, ಈಗ ಬೆಲ್ಲ ಮತ್ತು ಕಾಯಿ ತುರಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಅದರಲ್ಲಿ ನೀರನ್ನು ಸಹ ನಾನು ಅದರಲ್ಲಿನೇ ಬಿಟ್ಕೊಂಡಿದ್ದೀನಿ. ಅಂದರೆ ನೀರಿನ ಅಂಶ ಇರ್ತದೆ ಅದಕ್ಕೆ. ಈಗ ನೋಡಿ, ಅದಕ್ಕೆ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ 1.5 ಬೌಲ್ನಷ್ಟು ನಾನಿಲ್ಲಿ ಪೇಪರ್ ಅವಲಕ್ಕಿಯನ್ನು ತಗೊಂಡಿದ್ದೀನಿ. ಬೇಕಿದ್ದರೆ ನೀವು ದಪ್ಪ ಅವಲಕ್ಕಿಯನ್ನು ಸಹ ಇದಕ್ಕೆ ಯೂಸ್ ಮಾಡ್ಕೋಬೋದು. ನೋಡಿ, ಮಧ್ಯದಲ್ಲಿ ಸ್ವಲ್ಪ ವೀಡಿಯೋ ಪ್ರಾಬ್ಲಮ್ ಆಗಿತ್ತು, ಯಾವ ಥರ ಬಂದಿದೆ ಅದು. ಅದಕ್ಕೆ ನಾನು ಈಗ ಮತ್ತೇನು ಮಾಡ್ತಾಯಿದ್ದೀನಿ ಅಂದರೆ ಕರಿ ಎಳ್ಳನ್ನು ನಾನಿಲ್ಲಿ ಯೂಸ್ ಮಾಡ್ಕೋತಾ ಇದ್ದೀನಿ, ಅಥವಾ ಬಿಳಿ ಎಳ್ಳನ್ನು ನೀವು ಸಹ ಯೂಸ್ ಮಾಡ್ಕೋಬೋದು. ಒಂದು ಅರ್ಧ ಸ್ಪೂನಷ್ಟು ನಾನು ತುಪ್ಪವನ್ನು ಹಾಕ್ಕೊಂಡು ಪ್ರಸಾದಕ್ಕೆ ರೆಡಿ ಮಾಡಿ.